ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G TV Kannada news. ನಾನು ಲಕ್ಷ್ಮಿ ಬಿರಾದಾರ್. ಆಡಿಯೋ ಪ್ರಕರಣ ನಾವು ಹಸ್ತಕ್ಷೇಪ ಮಾಡಲ್ಲ, ಎಸ್ಐಟಿ ತನಿಖೆಗೆ ನಿರ್ಧರಿಸಲಾಗಿದೆ ಎಂಬಿ ಪಾಟೀಲ್. ಗೃಹ ಸಚಿವರು ಎಸ್ಐಟಿ ತನಿಖೆ ಬಗ್ಗೆ ಬಹಳಷ್ಟು ಜನರಿಗೆ ತಪ್ಪು ಕಲ್ಪನೆ ಇದೆ, ಅದೇನು ಇಲಾಖೆ ಅಲ್ಲ, ಅದೊಂದು ಸತ್ಯಾಂಶ ಪತ್ತೆ ತಂಡ ಅಷ್ಟೇ ಎಂದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅವಹೇಳನಕಾರಿ ಪೋಸ್ಟ್ ಮಾಡಿದ ಬಗ್ಗೆ ತನಿಖೆ ನಡೆಯಲಿದ್ದು, ದುಷ್ಕರ್ಮಿಗಳು ನನ್ನ ಪ್ರಕಾರ ಯಾವ ಧರ್ಮಕ್ಕೂ ಸೇರಲ್ಲ ಎನ್ನುವುದರ ಜೊತೆಗೆ ಪಾಕಿಸ್ತಾನವನ್ನ ಭಯೋತ್ಪಾದಕ ರಾಷ್ಟ್ರವೆಂದು ಘೋಷಣೆ ಮಾಡಬೇಕೆಂಬ ವಿಚಾರ ವ್ಯಕ್ತವಾಗುತ್ತಿದೆಯಲ್ಲ ಎಂಬ ಪ್ರಶ್ನೆಗೆ ಅದು ರಾಜತಾಂತ್ರಿಕ ವಿಷಯ, ಭಯೋತ್ಪಾದನೆ ಮಟ್ಟ ಹಾಕಲು ಪ್ರಧಾನಿಗೆ ನಾವೆಲ್ಲ ಕೈ ಜೋಡಿಸಬೇಕು, ಪಾಕಿಸ್ತಾನವನ್ನ ಏಕಾಂಗಿ ಮಾಡಲು ಎಲ್ಲ ರಾಷ್ಟ್ರಗಳು ನಿಲ್ಲಬೇಕು ಎಂದರು. ಹಾಗೂ ಕೆ.ಎಸ್.ಭಗವಾನ್, ಅನಂತಕುಮಾರ್ ಹೆಗಡೆ, ಯತ್ನಾಳ್ ಸೇರಿದಂತೆ ಯಾರು ಕೂಡ ಪ್ರಚೋದನಕಾರಿ ಹೇಳಿಕೆ ನೀಡಿದ್ರೆ ಕ್ರಮ ಕೈಗೊಳ್ಳಲಾಗುವುದು. ವಾಕ್ ಸ್ವಾತಂತ್ರ್ಯ ಇದೆ ಎಂದು ಮಿತಿ ಮೀರಿ ಭಾವನೆಗಳಿಗೂ ನೋವಾಗದಂತೆ ಮಾತನಾಡಬಾರದು. ಗೃಹ ಸಚಿವನಾಗಿ ನಾನು ಸಹಿಸುವುದಿಲ್ಲ. ಈ ವಿಚಾರವನ್ನ ಆಂತರಿಕವಾಗಿ ಚರ್ಚಿಸಲಾಗಿದೆ, ಸೂಕ್ತ ಸಮಯದಲ್ಲಿ ಕಾನೂನು ಕ್ರಮ ಆಗುತ್ತದೆ ಎಂದರು.
ಅಭಿವೃದ್ಧಿ ಮಾಡುವಂಥ ಒಂದು ಕಾಮಗಾರಿ, ವಿಶೇಷವಾಗಿ ಇದು ಕೆರೆ ತುಂಬಿಸುವಂಥ ಯೋಜನೆ ಆದಮೇಲೆ ವಿಜಯಪುರ ಜಿಲ್ಲೆಯ ಜನತೆಗೆ, ನಗರದ ಜನತೆಗೆ ಮಕ್ಕಳಿಗೆ ಆಟ ಆಡಲಿಕ್ಕೆ, ವಾಕಿಂಗ್ ಮಾಡಲಿಕ್ಕೆ, ಯೋಗ ಮಾಡಲಿಕ್ಕೆ, ಆಮೇಲೆ ರಜೆ ದಿನಗಳಂದು ಇಲ್ಲಿ ಬಂದು ಕುಟುಂಬ ಸಮೇತ ಅವರು ಪಿಕ್ನಿಕ್ ಮಾಡಲಿಕ್ಕೆ ಈ ಎಲ್ಲ ವ್ಯವಸ್ಥೆಗಳನ್ನ ನಮ್ಮ KBJNL ವತಿಯಿಂದ ನಾನು ನೀರಾವರಿ ಸಚಿವನಿದ್ದಾಗ ಇದಕ್ಕೆ ಎಷ್ಟು ಕೊಟ್ಟಿದ್ದೇವೆ? 11 ಕೋಟಿಯನ್ನು ಕೊಟ್ಟಿದ್ದೀವಿ. ನಾನು ಈಗ ಇಲ್ಲೆಲ್ಲ ಹೇಳೋಕ್ಕೆ ಆಗೋದಿಲ್ಲ, ಕೆಲವೊಂದು ಡಿಪಾರ್ಟ್ಮೆಂಟ್ನಲ್ಲಿ we have discussed those who provoke, ಅದು ಭಗವಾನೇ ಇರ್ಬೋದು, ಅನಂತಕುಮಾರ್ ಹೆಗಡೆನೇ ಇರ್ಬೋದು, ಹಣಮಕ್ಕನವರೇ ಇರ್ಬೋದು, ಮತ್ತಾರೇ ಇರ್ಬೋದು, ಯತ್ನಾಳ್ ಅವರು ಇರ್ಬೋದು, ಬೇರೆ ಯಾರ್ಯಾರು ಇಂಥ ಪ್ರವೋಕ್ ಮಾಡ್ತಿದ್ದಾರೆ, ಒಂದು ಮಿತಿ ಒಳಗೆ ಅವ್ರನ್ನ, ಯಾಕಂದ್ರೆ ವಾಕ್ ಸ್ವಾತಂತ್ರ್ಯ ಇದೆ, ಆ ಮಿತಿ ಒಳಗೆ ಅವ್ರನ್ನ ನಾವು ನೋಡ್ತೀವಿ. ಯಾವಾಗ ಆ ಮಿತಿ ಕ್ರಾಸ್ ಮಾಡ್ತಾರೆ, ಒಂದ್ಸಲ ಸ್ವಲ್ಪ ಈ ಭಗವಾನ್ ಅವರು ಒಂದು ಸ್ವಲ್ಪ ಮಿತಿ ಮೀರಿ ಮಾತಾಡಿದ್ರು. ಯಾಕಂದ್ರೆ ಒಂದು ಧರ್ಮಕ್ಕೆ ವಿಶೇಷವಾಗಿ ರಾಮನ ಬಗ್ಗೆ ಕೆಟ್ಟ ಮಾತುಗಳನ್ನ ಜನರ ಭಾವನೆಗಳಿಗೆ ಧಕ್ಕೆ ಬರುವಂತಹದ್ದನ್ನೇ MB Patil ಸುಳ್ಳು ಹತ್ರ ಹೇಳಲ್ಲ, ಯಾವತ್ತೂ ಸತ್ಯ ಹೇಳ್ತೀವಿ. ಒಬ್ಬನೇ ಒಬ್ಬ ಶಾಸಕ ಹೋಗಂಗಿಲ್ಲ ಅಂತ ಹೇಳಿದೆ, ಹೋಗಿದ್ದಾರೆ ಯಾರ್ಯಾದ್ರು? ಕಡೆಗೆ ನಂದೇ ಸತ್ಯ ಆಯ್ತಲ್ಲ, ಒಬ್ಬನೇ ಒಬ್ಬ ಶಾಸಕ ಬಿಜೆಪಿಗೆ ಹೋಗಲ್ಲ ಅಂತ ಹೇಳಿದೆ ನಾನು.
ಸರ್, ಇವತ್ತೇ ಒಂದು ರಿಪೋರ್ಟ್ ಬಂತೈತಿ, ಜಾಧವ್ ಅವರು ಚಿಂಚೋಳಿಯಿಂದ ಇವಾಗ ರಿಸೈನ್ ಮಾಡಿ ಖರ್ಗೆ ಅವ್ರ ವಿರುದ್ಧ ನಿಲ್ತಾರ ಅನ್ನುವಂಥ ಒಂದು ರಿಪೋರ್ಟ್.
ರಿಪೋರ್ಟ್ ನಿಂತಾಗ ನೋಡೋಣಂತ.
ಚಿಂತನೆ ನಡೆದಿದೆ ತಮ್ಮ ಪ್ರಕಾರ.
ಈ ವಿಚಾರದಲ್ಲಿ ಇವೆಲ್ಲ ರಾಜತಾಂತ್ರಿಕ ವಿಚಾರಗಳಾಗ್ತವೆ, ಡಿಪ್ಲೊಮಸಿ. ಇದಕ್ಕೆ ಅಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಈ ವಿಚಾರದಲ್ಲಿ ನಾವೆಲ್ಲರೂ ಒಕ್ಕಟ್ಟಿರ್ಬೇಕಾಗ್ತದೆ. ಪ್ರಧಾನಮಂತ್ರಿಗಳನ್ನ ಎಲ್ಲ ನಮ್ಮ ಅಪೋಸಿಷನ್ ಪಾರ್ಟೀಸು, ಎಲ್ಲ ಪಕ್ಷದವರು, ಎಲ್ಲ ಸಂಸತ್ ಸದಸ್ಯರು, ನಾವೆಲ್ಲರೂ ಕೂಡ ಅವರ ಕೈ ಬಲಪಡಿಸಬೇಕಾಗ್ತದೆ ಈ ವಿಚಾರದಲ್ಲಿ. We all have to stand united, ಇದ್ರಾಗ ಎರಡು ಮಾತಿಲ್ಲ. ಮತ್ತು ಒಂದು ಆಲ್ ಪಾರ್ಟಿ ಮೀಟಿಂಗನ್ನು ಬಹುಶಃ ಕರೆದಿದ್ದಾರೆ ಕಾಣ್ತದೆ, ರೆಸಲ್ಯೂಷನು ಪಾಸ್ ಮಾಡಿದ್ದಾರೆ. This has to ನಿನ್ ಕರೆದಿದ್ರು. ಅಂಡ್ ಅಪೋಸಿಷನ್ ಲೀಡರ್ಸು ಎಲ್ಲರನ್ನೂ ಕರೆದು ಅವರೆಲ್ಲರ ಜೊತೆ ಚರ್ಚೆ ಮಾಡಿ ಇಂಥ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾಗ್ತದೆ. MB Patil statement ಮಾಡಿದ್ರೆ ಆಗೋದಿಲ್ಲ. It be just a political statement. It has to be decided genuinely. ಇದು ಭಾಳ ಹೇಯ ಕೃತ್ಯ. ಇದು ಆ ಬಾಂಬೆ ಬ್ಲಾಸ್ಟ್ ಆಯಿತು, ಇವೆಲ್ಲವೂ ಕೂಡ ಹೇಯ ಕೃತ್ಯಗಳು. ಇಂಥವನ್ನ ನಾವ್ಯಾರೂ ಕೂಡ ಕ್ಷಮ ಮಾಡುವಂಥದ್ದಲ್ಲ. ಅದಕ್ಕೆ ಅತ್ಯಂತ ದಿಟ್ಟ ನಿಲುವನ್ನು ನಾವು ತೆಗೆದುಕೊಳ್ಬೇಕಾಗ್ತದೆ, ಕಠಿಣವಾದ ನಿರ್ಧಾರ ತೆಗೆದುಕೊಳ್ಬೇಕಾಗ್ತದೆ. ಇವ್ರನ್ನ ಶಾಶ್ವತವಾಗಿ ಹತ್ತಿಕ್ಕುವಂಥದ್ದಾಗಬೇಕಾಗ್ತದೆ. ನಮ್ಮ ಯೋಧರ ಸಾವಿರಾರು ಜನರ ಒಂದು ತ್ಯಾಗಕ್ಕೆ ಅವರು ಪ್ರಾಣವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ನಿಜವಾದಂತಹ ಶ್ರದ್ಧಾಂಜಲಿ ನಾವು ಅರ್ಪಣೆ ಮಾಡಬೇಕಾದ್ರೆ ನಾವು ಕೂಡ ಭಾರತ ರಾಷ್ಟ್ರ ಇಂಥವನ್ನ ಸಹಿಸ್ಕೊಳ್ಳೋದಿಲ್ಲ ಅನ್ನುವುದನ್ನ ಎಲ್ಲ ರೀತಿಯಲ್ಲೂ ರಾಜತಾಂತ್ರಿಕ ನಿಲುವನ್ನು ಕೂಡ ಮತ್ತು ವಿಶ್ವವನ್ನು ಕೂಡ ಖಂಡಿಸಬೇಕಾಗ್ತದೆ. ಈಗಾಗಲೇ ಆ ಒಂದು ಇದು ನಡೆದಿದೆ, ಯಾರ್ಯಾರು ಇದನ್ನ ಖಂಡನೆ ಮಾಡಿಲ್ಲ ಅವ್ರನ್ನ ಎಲ್ಲರನ್ನೂ ಆ ದೇಶಗಳನ್ನ ರೋಪಿನ್ ಮಾಡ್ಕೊಳ್ಳೋದು ಕೂಡ ನಡೀತಾ ಇದೆ. ಹೀಗಾಗಿ ಒಟ್ಟಾರೆ.
ಅಂಗವಿಕಲರಿಗೆ ಮಾಶಾಸನ ಹೆಚ್ಚಿಸಲು ಪ್ರತಿಭಟನೆ. ವಿದ್ಯಾವಂತ ಎಲ್ಲ ಅಂಗವಿಕಲರಿಗೆ ಉದ್ಯೋಗ, ಪ್ರತಿ ತಿಂಗಳು ರೂಪಾಯಿ 5,000 ಮಾಶಾಸನ, ಬ್ಯಾಕ್ಲಾಗ್ ಹುದ್ದೆಗಳು ನೇಮಕ, ಎಂಆರ್ಡಬ್ಲ್ಯೂ ಮತ್ತು ವಿಆರ್ಡಬ್ಲ್ಯೂ ಗೌರವ ಧನ ಹೆಚ್ಚಿಸಬೇಕು ಎಂದು ತಹಶೀಲ್ದಾರ್ ಚಿದಾನಂದ್ ಗುರುಸ್ವಾಮಿ ಮೂಲಕ ಮುಖ್ಯಮಂತ್ರಿಗಳಿಗೆ ಇಂಡಿ ತಾಲೂಕು ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದಿಂದ ಮನವಿ ಸಲ್ಲಿಸಲಾಯಿತು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.